ಜಾತಿ ಬಗ್ಗೆ ಮಾತಾಡ್ಬೇಕಾಗಿತ್ತು ನೋಡ್ರಿ. ಬಿಜಾಪುರ ಜಿಲ್ಲಾ ಅಂತಂದ್ರೆ ಗೋಲ್ ಗುಂಬಜ್ ಅಂದ್ರೆ ಆದಿಲ್ ಶಾ ಅನ್ನೋ ಒಬ್ಬ ರಾಜರು ಕಟ್ಟಿರೋದು ಅದು ಅಲ್ವಾ?
ಗುಂಬಜ್ ಐತಿ.
ಪ್ರವಾಸಿ ಮಂದಿರ ಅಂತಂದ್ರೆ ಗೋಲ್ ಗುಂಬಜ್ ವಿಜಯಪುರ ಅಂತ ಹೇಳ್ತಾರೆ. ಅದು ಎಲ್ಲಾ ಕಡೆ ಪ್ರಸಿದ್ಧವಾಗಿರ್ತಕ್ಕಂಥ ಗೋಲ್ ಗುಂಬಜ್. ಅಂತದ್ರಲ್ಲಿ ಹೆಚ್ಚು ಮುಸ್ಲಿಂ ಸಮಾಜದವ್ರು ಹೊಂದಿರತಕ್ಕಂಥ ಬಿಜಾಪುರ. ಮಾತೆತ್ತಿದ್ರೆ ಮುಸ್ಲಿಮ್ಸ್ ದ್ವೇಷ ಮಾಡಕ್ತಿವಿ, ಅವ್ರು ಬುರ್ಕಾದವ್ರ ಹಿಂದ ಹೋಗ್ಬೇಡ್ರಿ, ಮುಂದ್ ಹೋಗ್ಬೇಡ್ರಿ. ಆ ಬಟ್ ಈ ತರ ಎಲ್ಲ ಒಂದು ವಾತಾವರಣ ಸೃಷ್ಟಿ ಮಾಡ್ಕೊಂತ ಹೋದ್ರೆ, ಈ ತರನಾಗಿ ಮಾತಾಡ್ಕೊಂತ ಹೋದ್ರೆ ಪಕ್ಷಕ್ಕೆ ಡ್ಯಾಮೇಜ್ ಆಗ್ತದೆ ಹೊರತು ಮತ್ತೆ ಯಾರಿಗೂ ಇತರಿಗೆ ಡ್ಯಾಮೇಜ್ ಆಗೋದಿಲ್ಲ.
ಜಿಲ್ಲೆಯ ಒಂದು ಜನಪ್ರತಿನಿಧಿ
ಪ್ರತಿನಿಧಿನೇ ತಾರತಮ್ಯ ಮಾಡುವಂತಾಗ, ತಾರತಮ್ಯ ಮಾಡ್ಲಿಕ್ಕತ್ತಾಗ ನಾವೇನ್ ಉತ್ತರ ಕೊಡ್ಲಿಕ್ಕಾಗ್ತೈತಿ? ಅದು ಜನರು ತಿಳ್ಕೊಬೇಕು. ಇಂಥ ಜನಪ್ರತಿನಿಧಿ ಬೇಕಾ ಬೇಡ ಅನ್ನೋದು ಜನರು ನಿರ್ಧಾರ ಮಾಡ್ಬೇಕಂದ್ರೆ ನೋಡ್ರಿ, ಆಸ್ ಎ ಇವತ್ತ ಸಾಮಾನ್ಯ ಕಾರ್ಯಕರ್ತಳಾಗಿ ಹೇಳ್ತಾ ಇದೀನಿ, ಇವತ್ತ ರೈಟ್ ಇನ್ಫಾರ್ಮೇಶನ್ ದೊಳಗಾಗಿ ಹೇಳ್ತಾ ಇದೀನಿ. ನಿಜವಾಗ್ಲೂ ಇವತ್ತ ಜಾತಿ ಭೇದ ಭಾವ ಮಾಡುವಂತವ್ರು ರಾಜಕೀಯದಲ್ಲಿ ಇರ್ಲೇಬಾರ್ದು.
ಈ ಮಂದಿ ಯಾವ್ದಾದ್ರು
ರಾಜಕೀಯ ವ್ಯಕ್ತಿ ಜಾತಿನ ಎತ್ತಿ ಹಿಡಿದು ಜಾತಿನ ದೂರ ಇಟ್ಟು ಎಲ್ಲರ ರಾಜಕೀಯ ಮಾಡಿದ್ ಎಲ್ಲಾರು ನೋಡ್ರಿ, ಒಬ್ರನ್ನ ತೋರಿಸ್ಬಿಡ್ರಿ ನಾನು.